ಬೇಕು. ಮಹಾನ್ ಭಕ್ತರು ಅಂತ ನಿಮ್ ಪ್ರಾರ್ಥನೆನ ಕೇಳಿಸ್ಕೊಂಡಿದ್ದಾನ ಅವನು.
ಅಲ್ವಾ? ತಮಾಷೆ ಮಾಡೋದಕ್ಕೆ ಏನೂ ಅನ್ಸೋದಿಲ್ಲ ಅಲ್ವಾ ಸರ್?
ಹೌದು ಹೆಂಡ್ತಿ, ಮಂಪ್ರು ಅಂತ ಅನ್ಸೋದು ಇವಾಗ.
ನಿಮ್ಮನ್ನ ಈ ಪರಿಸ್ಥಿತಿ ತಂದವ್ರನ್ನ ಚಾರು ಅಂತ ಪತ್ತೆ ಮಾಡಿ ನೀವೇನು ಚಿಂತೆ
ಇವಾಗ ಮನೆಗೆ ಹೋಗ್ಬೋದಲ್ವಾ? ಮಾಮ್ ಮತ್ತೆ ಸಿಸ್ನ ನೋಡ್ಬೇಕು.
ಇನ್ನೊಂದು ವೀಕ್ ಬಿಟ್ಟು ಒಂದ್
ಇವ್ರಿಗೆ ಔಷಧಿ ಕೊಡೋದು ಮಾತ್ರ ಮರೆಯಲ್ಲ.
ಎಸ್, I know ನೀವು ಅವ್ರನ್ನ ಎಷ್ಟು ಟೇಕ್ ಕೇರ್
ಆಯ್ತು ಡಾಕ್ಟ್ರೆ, ಧನ್ಯವಾದ. ನಾನೆಷ್ಟು ಕಾತಿದ್ದೆ ಗೊತ್ತಾ? ನೀವು ನಂಗೆ ನನ್ನ ಜೀವನದ ದೊಡ್ಡ ಉಡುಗೊರೆ ನನ್ ಕಣ್ಮುಂದೆ.
ಹೀಗಿರುವಾಗ ಯಾಕೆ ಈ ಕಣ್ಣೀರು?
ಅಗಸ್ತ್ಯ ಸರ್ ಅಂದಾನೆ ಚೀತಾ.
ನಿಮಿಷ.
ಅಂತ ದೇವ್ರಿಗೆ ಸವಾಲ್ ಹಾಕಿದ್ಲಿಕ್ಕೆ ಈ ಕೂಸು ಸವಾಲ್ನಾಗ ಗೆದ್ಲು ನೋಡು.
ನೀನ ಅವತ್ತೆ ಕಟ್ಕೊಂಡಿದ್ರೆ ನಿಮ್ಮನ್ನ ಹುಡುಕ್ಬೇಕು ಅನ್ನೋ ತೀವ್ರತೆ ಕಾಡ್ತಿರ್ಲಿಲ್ವೋ? ಹಠ ಹುಟ್ಟಿತ್ತು ಏನೋ ಸರ್, ಆ ತಾಳಿ ನೋಡಿದ್ಮೇಲೆ ನಂಗೆ.
ನೋಡಪ್ಪ, ನೀನ್ ಹೆಂಡ್ತಿದ್ ಎಷ್ಟ್ ದೊಡ್ಡ ಮನಸ್ಸು, ಈಗೆ ಈಕೆ ಕಷ್ಟ ಗೊತ್ತಾತ್ ನೋಡು.
ತುಂಬಾ ದೊಡ್ಡ ಮಾತಮ್ಮ. GS ಋಣದ ರತ್ನ ಗಣಿಯೋ ಅಂತ ನಾನು ಹೇಗ್ ಮರೀಲಿ ಅಮ್ಮ? ಅಗಸ್ತ್ಯ ಸರ್ ನಿಮ್ಮನ್ನ ಹುಡ್ಕೋದಕ್ಕೆ
ತುಂಬಾ ಉಪಕಾರ ಆಯ್ತು ನಿಮ್ಮಿಂದ.
ನೋಡಪ್ಪ, ನಾ ನಿಮ್ಗ ಬಾಳ್ ಸಲ ಹೇಳೆ, ಇನ್ ಮ್ಯಾಲೆ ನಿಮ್ಮ ಜೀವನದಾಗ ಬರೀ ನಗುನ ಇರ್ತೈತಿ.
ಇಷ್ಟೊತ್ತು ಕಾದಿದ್ಯಲ್ಲ, ಇನ್ನು ಸ್ವಲ್ಪ ಹೊತ್ತು ಬಂದ್.
ಟೆನ್ಷನ್
ಅದೆಲ್ಲ ಏನು ಆಗಲ್ಲ, ಏನಾಗ್ಬೇಕು ಅಂತ ದೇವ್ರಿಚ್ಛೆ.
ಅಗಸ್ತ್ಯ ಮನೇಲೇ ಇದೆಯಲ್ಲೋ, ಏನೋ ಮಾಡ್ಕೊಂಡ್. ಬೃಂದಾ, ಬೃಂದಾ, ಬೃಂದಾ ಬಾ, ಅಗಸ್ತ್ಯ ಬಂದಿದ ನೋಡು.
ಮದುವೆ ಆಗಿದೆಯಂತೆ ನಿಮ್ಗೆ?
ಅಗಸ್ತ್ಯ, ಏನೋ ಆಗಿದೆ ನಿನಗೆ?
ಏ ಅಗಸ್ತ್ಯ, ಯಾಕೋ?